ಈ ಪ್ರಪಂಚದಲ್ಲಿ ಶ್ರೀಮಂತರಾಗ್ಲಿ ಬಡವರಾಗ್ಲಿ ಅವರೆಲ್ಲ ದಿನ ಎದುರಿಸ್ತಿರುವಂತ ಸಮಸ್ಯೆ ನಿಮ್ಗೇನಂತ ಗೊತ್ತಾ? ನೀವು ಕಷ್ಟಪಟ್ಟು ದುಡಿಯುವಂತ ದುಡ್ಡನ್ನ ವೈದ್ಯಕೀಯ ವೆಚ್ಚಕ್ಕೆ ಖರ್ಚು ಮಾಡ್ತಾ ಇದ್ದೀರಾ. ನೀವು ಮಾಡುವಂತ ಪ್ರಯತ್ನ ವಿಫಲ ಆಗ್ತಿದ್ಯಾ? ಎಲ್ಲರಿಗೂ ಸುಲಭವಾಗಿ ಸಿಗುವಂತ ಗೆಲುವು ನಿಮ್ಗೆ ಸಿಗಲ್ಲ ಅಂತಿದ್ಯಾ? ಹಾಗಾದ್ರೆ ಈ ಕಾರ್ಯಕ್ರಮ ನಿಮ್ಗೋಸ್ಕರನೇ. ಕಣ್ ದೃಷ್ಟಿ ಕವಚ.
ಓಂ ತತ್ಪುರುಷಾಯ ವಿದ್ಮಹಿ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತಸ್ಯ ವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿಗೆ ನಾವು ಹಲವಾರು ರೀತಿಯಲ್ಲಿ ತುಂಬಾ ಮುಂದುವರಿದು ನಡೆಸುತ್ತಿರುವ ಜೀವನದಲ್ಲಿ ಎಲ್ಲರೂ ಎದುರಿಸುತ್ತಿರುವ ಒಂದು ಸಮಸ್ಯೆ ಇದೆ. ಅದು ಏನು? ಮನೇಲಿರೋ ಹಿರಿಯರೆಲ್ಲ ನಮ್ಮತ್ರ ಹೇಳ್ತಾರೆ, ಕಲ್ಲೇಟ್ ಬಿದ್ರೂನು ಕಣ್ಣೇಟ್ ಬೀಳ್ಬಾರ್ದು ಅಂತ, ಅಲ್ವಾ? ಇವಾಗ ಅರ್ಥ ಆಗಿರ್ಬೇಕು ನಾನು ಯಾವ್ದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ. ಕಣ್ದೃಷ್ಟಿ. ಕಣ್ದೃಷ್ಟಿ ಅಂದ್ರೇನು? ಹೊಸದೇನು ಅಲ್ವಲ್ಲ. ಈ ಕಣ್ದೃಷ್ಟಿ ಎಂತಹ ಕೋಟ್ಯಾಧೀಶ್ವರ ಆಗಿದ್ರೂನು ಬಡವನ್ನಾಗ್ ಮಾಡ್ಬಿಡುತ್ತೆ. ಉದಾಹರಣೆಗೆ, ಒಳ್ಳೆ ದೊಡ್ಡ ಶ್ರೀಮಂತನ ನೋಡಿ, ನಿನಗೇನಪ್ಪಾ ನೀನೊಬ್ಬ ದೊಡ್ಡ ಕೋಟ್ಯಾಧೀಶ್ವರ ಅಂತ ಹೇಳಿದ್ರೆ ಅದು ಒಂದ್ ರೀತಿಲಿ ಕಣ್ದೃಷ್ಟಿನೇ.
ಇವತ್ತು ಚೆನ್ನಾಗಿ ನಡೀತಿರುವಂತ ಬಿಸ್ನೆಸ್ ಕಣ್ ದೃಷ್ಟಿಯಿಂದ ಚೆನ್ನಾಗಿ ನಡೀದೇ ಇರ್ಬೋದು, ವೈದ್ಯಕೀಯ ವೆಚ್ಚ ಜಾಸ್ತಿ ಆಗ್ಬೋದು, ಮಾಡೋ ಕೆಲಸ ಎಲ್ಲ ವಿಫಲ ಆಗ್ಬೋದು, ಹೀಗೆ ಹಲವಾರು ಸಮಸ್ಯೆ ನಮ್ಮನ್ನು ಕಾಡ್ಬೋದು. ಇಂಥ ಎಲ್ಲ ಸಮಸ್ಯೆಗೂ ಪರಿಹಾರನೇ ನಮ್ಮ ಕಣ್ ದೃಷ್ಟಿ ಕವಚ.
ಈ ಕಣ್ದೃಷ್ಟಿ ಇವಾಗ್ ಬಂದಿದ್ದ? ಇಲ್ಲ, ಹಿಂದಿನ ಕಾಲದಿಂದ ನಾವು ಎದುರಿಸ್ತಿರೋ ಒಂದು ಸಮಸ್ಯೆ ಅಂದ್ರೆ ಈ ಕಣ್ದೃಷ್ಟಿ. ಹಾಗಾಗಿ ರಾಜರುಗಳೆಲ್ಲ ಯುದ್ಧಕ್ಕೆ ಹೋಗಿ ಬಂದ ನಂತರ ಗೆದ್ದಿರೋ ಪ್ರದೇಶಗಳ ಮೇಲೆ ಕಾವಲ್ಗಾರನ ಹಾಕ್ತಿದ್ರು. ಇವಾಗ ಗೊತ್ತಾಗಿರ್ಬೇಕಲ್ಲ ಈ ಕಣ್ದೃಷ್ಟಿ ಎಷ್ಟ್ ಕೆಟ್ಟದು ಅಂತ. ಈ ಕಣ್ದೃಷ್ಟಿ ಆದಿಕಾಲದಿಂದ ನಮ್ಮನ್ನ ಭಯಪಡಿಸ್ತಿರೋದು ಸತ್ಯ. ಇಂತಹ ಒಂದು ಹಳೆಯ ಸಮಸ್ಯೆಗೆ ಹೊಸ ಪರಿಹಾರ ಏನು ಅಂದ್ರೆ ಈ ಕಣ್ದೃಷ್ಟಿ ಕವಚ.
ಇನ್ ಮುಂದೆ ಕಣ್ ದೃಷ್ಟಿ ಬಗ್ಗೆ ಚಿಂತೆ ಮಾಡಬೇಡಿ. ಈ ಕಣ್ ದೃಷ್ಟಿ ಕವಚನ ಈಗ್ಲೇ ಆರ್ಡರ್ ಮಾಡಿ. ನೀವು ಪಡ್ತಿರೋಂತ ಕಷ್ಟದಿಂದ ಹೊರಗ್ ಬನ್ನಿ.
ವಿಷನ ಕಾರುವಂತ ಹಾವಿಗೆ ಹಲ್ಲಲ್ಲಿ ವಿಷ, ಮನುಷ್ಯನಿಗೆ ಕಣ್ಣಲ್ಲಿ ವಿಷ. ನಿಜ ತಾನೇ? ಹಾಗಾಗೇನೆ ಮನುಷ್ಯ ಕಣ್ಣಿಗೆ ಕಾಣೋ ವಸ್ತುಗಳ ಮೇಲೆಲ್ಲ ಆಸೆ ಪಡ್ತಾನೆ. ಅದೇನಾದ್ರೂ ಅವನ್ ಕೈಗೆ ಸಿಕ್ಬಿಟ್ರೆ ಹೆಮ್ಮೆನೂ ಪಡ್ತಾನೆ. ಈ ತರ ಹಾವಿನ ವಿಷದ ತರ ಇರುತ್ತೆ ಒಬ್ರೊಬ್ರ ದೃಷ್ಟಿ. ದೃಷ್ಟಿ ಮಾತ್ರ ಅಲ್ಲ, ಜೊತೆಲಿರೋ ಸ್ನೇಹಿತರು ಕೂಡ ಹೇಳ್ತಾರೆ, ನಿನಗೇನಪ್ಪಾ ಅದು ಒಂದ್ ರೀತಿಲಿ ಕಣ್ದೃಷ್ಟಿನೇ. ಇಂತಹ ಕಣ್ದೃಷ್ಟಿನ ಹೋಗಲಾಡಿಸುವುದಕ್ಕೇನೆ ಅತ್ಯಂತ ಶಕ್ತಿಶಾಲಿಯಾಗಿರೋದು ನಮ್ಮ ಕಣ್ದೃಷ್ಟಿ ಕವಚ.
ಈ ಕಣ್ದೃಷ್ಟಿ ಕವಚದಿಂದ ಎಷ್ಟೋ ಕುಟುಂಬಗಳು ಸಂತೋಷವಾಗಿದ್ದಾರೆ. ಇವರ ಹಾಗೇನೆ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೆಯೋದಕ್ಕೆ, ಹಣ ಸಂಪಾದನೆ ಜಾಸ್ತಿ ಆಗೋದಕ್ಕೆ, ಆರೋಗ್ಯ ಸಮಸ್ಯೆ ಇಲ್ಲದೆ ನಿಮ್ಮ ಕೆಲಸ ಎಲ್ಲ ಕೈಗೂಡೋದಕ್ಕೆ, ಕಣ್ದೃಷ್ಟಿಯಿಂದ ದೂರ ಇರೋದಕ್ಕೆ ಈ ಕವಚನ ಈಗ್ಲೇ ಆರ್ಡರ್ ಮಾಡಿ.
ನನ್ನ ಹೆಸರು ಮಾಣಿಕ್ಯ. ನಾನು ಏಳು ವರ್ಷದಿಂದ ಈ ಮೆಕ್ಯಾನಿಕ್ ಶೆಡ್ ನಡೆಸ್ತಿದ್ದೀನಿ. ನನಗೆ ರೆಗ್ಯುಲರ್ ಕಸ್ಟಮರ್ಸ್ ಬರ್ತಾರೆ. ಕಸ್ಟಮರ್ಸ್ ಗಾಡಿನ ಇಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ. ಯಾಕಂದ್ರೆ ಎಷ್ಟು ಲೇಟ್ ಆದ್ರೂ ಗಾಡಿ ಚೆನ್ನಾಗಿ ಸರ್ವಿಸ್ ಮಾಡ್ಕೊಡ್ತಾರೆ ಅನ್ನೋ ನಂಬಿಕೆ ಅವರಿಗೆ. ನನ್ ಕೆಲ್ಸ ಅಷ್ಟು ಶುದ್ಧ. ದಿಢೀರಂತ ಏನಾಯ್ತೋ ಗೊತ್ತಿಲ್ಲ, ಬಿಸ್ನೆಸ್ ತುಂಬಾ ಡಲ್ ಆಯ್ತು. ರೆಗ್ಯುಲರ್ ಕಸ್ಟಮರ್ಸ್ ಕೂಡ ಬರೋದ್ ನಿಲ್ಸ್ಬಿಟ್ರು. ನನ್ನ ಆರೋಗ್ಯನೂ ಕೈ ಕೊಡ್ತಾ ಬಂತು.
ದೇಹ ಎಲ್ಲ ನೋವಾಗ್ ಶುರು ಆಯ್ತು. ಒಂದ್ ನೆಟ್ಟು ಕೂಡ ಸರಿಯಾಗಿ ಟೈಟ್ ಮಾಡೋಕ್ ಆಗ್ತಿರ್ಲಿಲ್ಲ. ಅಷ್ಟ್ ಕಷ್ಟಪಟ್ಟೆ. ದುಡ್ಡಿನ ಸಮಸ್ಯೆ ಬೇರೆ. ನನ್ ಕುಟುಂಬಕ್ಕೆ ಸರಿಯಾಗಿ ದುಡ್ಡು ಕೊಡಕ್ ಆಗ್ತಿರ್ಲಿಲ್ಲ, ಬಾಡಿಗೆ ಕೊಡಕ್ ಆಗ್ತಿರ್ಲಿಲ್ಲ, ಮಕ್ಳು ಸ್ಕೂಲ್ ಫೀಸ್ ಕಟ್ಟಕ್ ಆಗ್ತಿರ್ಲಿಲ್ಲ. ತುಂಬಾ ಕಷ್ಟಪಟ್ಟೆ. ಏನ್ ಮಾಡೋದ್ ಗೊತ್ತಾಗ್ಲಿಲ್ಲ. ಆ ಸಮಯದಲ್ಲೇನೆ ನನ್ ಸ್ನೇಹಿತರೊಬ್ರನ್ನ ಭೇಟಿಯಾದೆ. ಅವ್ರ ಹತ್ರ ಇದನ್ನೆಲ್ಲ ಹೇಳ್ಕೊಂಡೆ. ಅವ್ರು ಹೇಳಿದ್ರು, ಏನು ಇಲ್ಲ ಕಣೋ, ಇದು ಕಣ್ ದೃಷ್ಟಿ, ನೀನ್ ಹೋಗಿ ಕಣ್ದೃಷ್ಟಿ ಕವಚನ ತಗೋ ಅಂತ ಹೇಳಿದ್ರು. ಅವ್ರು ಹೇಳ್ದ ಹಾಗೆ ನಾನೊಂದು ಕಣ್ದೃಷ್ಟಿ ಕವಚನ ತಗೊಂಡೆ. ಆ ಕಣ್ದೃಷ್ಟಿ ಕವಚದಲ್ಲಿ ಒಂದು ಗರುಡದ ಮುಖದ ಉಂಗ್ರ ಇತ್ತು, ಒಂದ್ ಕಣ್ದೃಷ್ಟಿ ಡಾಲರ್ ಇತ್ತು. ಆ ಉಂಗ್ರನ ಬೆರಳಿಗೆ ಹಾಕೊಂಡೆ, ಡಾಲರ್ನ ಕುತ್ತಿಗೆ ಹಾಕೊಂಡೆ. ಒಂದು ಮುಖ್ಯವಾದ ವಿಷಯ, ಒಂದು ಕುದುರೆ ಲಾಳ ಇತ್ತು, ಅದನ್ನ ಅಂಗಡಿ ಹೊರಗಡೆ ಕಟ್ಟಿದೆ. ಕಣ್ದೃಷ್ಟಿ ಕವಚ ಬಂದಿದ್ದಿಂದ ನನ್ ರೆಗ್ಯುಲರ್ ಕಸ್ಟಮರ್ಸ್ ಎಲ್ಲ ಮತ್ತೆ ಬರಕ್ ಶುರು ಮಾಡಿದ್ರು. ನಾನು ರಾತ್ರಿ ಹಗಲು ಕೆಲಸ ಮಾಡ್ಬೇಕಾಯ್ತು. ನನ್ ಮೈಕೈ ನೋವೆಲ್ಲ ಈಗ ಸರಿಯಾಯ್ತು. ನನಗೆ ಈಗ ತುಂಬಾ ಹಣ ಕೂಡ ಬರಕ್ ಶುರು ಆಯ್ತು. ನನ್ ಬಿಸ್ನೆಸ್ ತುಂಬಾ ಚೆನ್ನಾಗ್ ನಡೀತಿದೆ. ಇದೆಲ್ಲದಕ್ಕೂ ಕಾರಣ ಈ ಕಣ್ದೃಷ್ಟಿ ಕವಚನೇ.
ಇಷ್ಟು ಶಕ್ತಿಯುತ ಕಣ್ದೃಷ್ಟಿ ಕವಚ ಕಣ್ದೃಷ್ಟಿ ಮಹಾಗಣಪತಿಗೆ ಮಹಾಯಾಗ ಮಾಡಿ ಮಹಾವಿಷ್ಣುವಿನ ವಾಹನವಾದ ಗರುಡನ ಅನುಗ್ರಹ ಪಡೆದು ನಿಮಗೆ ನೀಡುತ್ತಿದ್ದೇವೆ. ಇದರಿಂದ ನಿಮ್ಮ ಮನೆಗಾದ ದೃಷ್ಟಿಯನ್ನು ನೀಗಿಸಿ ಕೆಟ್ಟ ಕಣ್ದೃಷ್ಟಿಯಿಂದ ತಪ್ಪಿಸಿ ಸಮೃದ್ಧಿಯಾದ ಜೀವನವನ್ನು ನಿಮಗೆ ಅನುಗ್ರಹಿಸುತ್ತದೆ. ಈ ಕವಚವನ್ನು ಆರ್ಡರ್ ಮಾಡೋದಕ್ಕೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ.
ಇವತ್ತು ಎಲ್ರೂ ಕಷ್ಟಪಟ್ಟು ಕೂಲಿ ನಾಲಿ ವ್ಯಾಪಾರ ಮಾಡ್ಕೊಂಡು ತಮ್ಮ ಜೀವನನ ಮುನ್ನಡೆಸೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ತುಂಬಾ ಕಷ್ಟನೂ ಪಡ್ತಿದ್ದಾರೆ. ಒಂದೊಂದ್ ಸಮಯದಲ್ಲಿ ಅವ್ರು ಸಾಧಿಸ್ಬೇಕು ಅನ್ನೋದನ್ನ ಸಾಧಿಸೇ ತೀರ್ತಾರೆ. ಅದೇನು ಅಂತ ಗೊತ್ತಿಲ್ಲ. ಅವ್ರ ಮೇಲ್ ಹೋಗಿದ್ ವೇಗದಲ್ಲೇ ಮತ್ತೆ ಅವರ ಹಳೆಯ ಜಾಗಕ್ಕೆ ಬಂದ್ಬಿಡ್ತಾರೆ. ಇದಕ್ಕೆಲ್ಲ ಏನು ಕಾರಣ? ಬೇರೆಯವ್ರು ನಮ್ಮ ಮೇಲೆ ಹಾಕೋ ಕಣ್ದೃಷ್ಟಿನೇ. ಏನಿವ್ರು ಕಣ್ದೃಷ್ಟಿ ಬಗ್ಗೆ ಇಷ್ಟೆಲ್ಲ ಹೇಳ್ತಾನೆ ಅನ್ಕೊಂಡ್ರಾ? ನಾನು ದಿನ ದೇವಸ್ಥಾನಕ್ಕೆ ಹೋಗ್ತೀನಿ, ಪೂಜೆ ಮಾಡ್ತೀನಿ, ಆದ್ರೂನು ನನಗೂ ಕೂಡ ನೆಮ್ಮದಿಯ ಜೀವನ ಇರ್ಲಿಲ್ಲ. ಇದಕ್ಕೆಲ್ಲ ಕಾರಣ ಏನಿರ್ಬೋದು ಅನ್ಕೋತೀರಾ? ಕಣ್ದೃಷ್ಟಿನೇ. ದೇವ್ರಿಗೆ ಕಣ್ದೃಷ್ಟಿ ಬೀಳುತ್ತೆ ಅಲ್ವಾ? ಹಾಗಾಗಿ ದೇವಸ್ಥಾನಗಳಲ್ಲಿ ಜಾತ್ರೆ ನಡೆಯುವಂತ ಸಮಯದಲ್ಲಿ ದೇವರನ್ನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಕಣ್ದೃಷ್ಟಿ ಬೊಟ್ಟನ್ನ ಇಟ್ಟು ದೃಷ್ಟಿ ತೆಗಿತಾರೆ. ಇದು ನಾವೆಲ್ಲರೂ ನೋಡಿದೀವಿ. ದೇವರಿಗೆ ಕಣ್ದೃಷ್ಟಿ ಬೀಳುತ್ತೆ ಅಂದ್ರೆ ನಾವೆಲ್ಲ ಸಾಧಾರಣ ಮನುಷ್ಯರು, ಕಣ್ದೃಷ್ಟಿ ಬೀಳಲ್ವಾ?
ನನ್ನ ಹೆಸರು ಸುಂದರ್ ರಾಜ್ ಅಂತ. ನಾನು ಪ್ರೈವೇಟ್ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತೀನಿ. ನಾವು ತುಂಬ ಕಷ್ಟಪಟ್ಟು ಅರ್ಧ ಸೈಟು ಜಾಗ ತಗೊಂಡ್ವಿ. ಅದಾದ್ಮೇಲೆ ಆ ಜಾಗದಲ್ಲಿ ಒಂದು ಸುಂದರವಾದ ಮನೆ ಕಟ್ಟಬೇಕು ಅಂತ ನಮ್ಮಿಬ್ಬರಿಗೂ ಆಸೆ. ಯಾಕಂದ್ರೆ ಮನೇನೇ ಎಲ್ಲ ಅಲ್ವಾ. ಸ್ವಲ್ಪ ಸ್ವಲ್ಪ ಹಣ ಕೂಡಿಸಿ ಲೋನ್ ಮಾಡಿ ಕನ್ಸ್ಟ್ರಕ್ಷನ್ ವರ್ಕ್ನ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗೇ ನಡೀತಿತ್ತು. ಬೇಸ್ಮೆಂಟ್ ಎಲ್ಲ ಹಾಕಿ ಮನೆ ಕೆಲಸ ಅರ್ಧ ಎಲ್ಲ ಮುಗಿದೋಯ್ತು. ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋ ಜಾಗದ ಪಕ್ಕದ ಮನೆಯವರು ಒಬ್ರು ಕೇಳಿದ್ರು, ಏನ್ರೀ ಇಷ್ಟು ಬೇಗೆಲ್ಲ ಮನೆ ಕೆಲಸ ನಡೀತಾ ಇದೆ? ನಾನು ಕ್ಯಾಶುವಲ್ ಆಗಿ ಹೇಳ್ದೆ, ಮನೆ ಕೆಲಸ ಮುಗಿಸ್ಬೇಕು ಅಂದ್ಕೊಂಡ ಟೈಮಲ್ಲಿ ಹಾಲು ಉಕ್ಕಿಸ್ಬೇಕು, ಡೇಟು ಫಿಕ್ಸ್ ಮಾಡಿದೆ ಅಂತ ಹೇಳ್ದೆ. ನನಗೆ ಆಗ ಅವರು ಕೇಳಿದ್ದು ಅರ್ಥ ಆಗ್ಲಿಲ್ಲ, ಅದು ಹೊಟ್ಟೆ ಕಿಚ್ಚಿನ ಕಣ್ಣುದೃಷ್ಟಿ ಅಂತ. ಅವರು ಕೇಳಿದ ಒಂದು ಒಂದೆರಡು ದಿನದಲ್ಲೇ ಕನ್ಸ್ಟ್ರಕ್ಷನ್ ವರ್ಕು ನಿಂತೋಯ್ತು. ಏನು ಅಂತ ಹೋಗಿ ನೋಡಿದ್ರೆ ಕಾರ್ಪೊರೇಷನ್ ವಾಟರ್ ಲೈನು ನಿಮ್ಮ ಮನೆ ಮುಂದೆನೆ ಬರುತ್ತೆ ಅಂತ ಹೇಳಿದ್ರು.
ನನಗೆ ಏನು ಮಾಡಬೇಕು ಅಂತಾನೆ ಅರ್ಥ ಆಗ್ಲಿಲ್ಲ. ಯಾರ ಹತ್ರ ಹೋಗಿ ಹೇಳೋದು, ಯಾರ ಹತ್ರ ಹೋಗಿ ಕೇಳೋದು ಏನು ಗೊತ್ತಾಗ್ಲಿಲ್ಲ. ಚೆನ್ನಾಗಿ ನಡೀತಾ ಇದ್ದ ಕೆಲಸ ದಿಢೀರಂತ ನಿಂತ ಮೇಲೆ ನನಗೆ ಎದೆ ನೋವೇ ಬಂದ್ಬಿಡ್ತು. ಇದಕ್ಕೆ ಆಸ್ಪತ್ರೆ ಖರ್ಚು ಬೇರೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ.
ನಮ್ ಹಸ್ಬೆಂಡ್ಗೆ ತುಂಬಾ ಹುಷಾರಿಲ್ದೇ ಇರೋ ಹಂಗಾಯ್ತು. ನಮ್ ಫ್ಯಾಮಿಲಿ ಎಲ್ಲ ಒಡ್ದು ಚೂರ್ ಚೂರಾಯ್ತು. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ನಮ್ಗೆ. ಏನಪ್ಪಾ ಈ ತರ ಆಗೋಯ್ತು ಅಂತ ಯೋಚನೆ ಮಾಡ್ತಿದ್ವಿ. ತುಂಬಾ ಕಷ್ಟ ಬಂತು, ಕುಟುಂಬ ಎಲ್ಲ ಒಡ್ದೋಯ್ತು, ಬೀದಿಗ್ ಬಂದ್ ನಿಂತ್ಬಿಟ್ವಿ.
ಏನಾದರೂ ಒಂದು ಕಷ್ಟ ಅಂತಂದ್ರೆ ನಾವು ಎಲ್ಲಿ ಹೋಗ್ಬೇಕು? ಆ ದೇವ್ರ ಹತ್ರ ತಾನೇ ಹೋಗ್ಬೇಕು. ಅದೇ ಥರ ನಾನು ದೇವ್ರ ಹತ್ರ ಹೋಗಿ ನನ್ನ ಕಷ್ಟನ ಹೇಳ್ಕೊಂಡೆ. ಇದನ್ನ ನೋಡ್ತಿದ್ದ ಆ ದೇವಸ್ಥಾನದ ಪೂಜಾರಿ, ಮನೆ ಕಟ್ಟೋದು ಅಂದ್ರೆ ಸುಮ್ಮನೆನಾ, ಎಲ್ಲ ಕಣ್ಣು ದೃಷ್ಟಿನೇ ಅಂತ ಹೇಳಿದ್ರು. ನನಗೆ ಆಗ್ತಾನೆ ಗೊತ್ತಾಗಿದ್ದು, ಅವತ್ತು ನಾ ಕಟ್ಟೋ ಮನೆ ಪಕ್ಕದ ಮನೆಯವನು ಕೇಳಿದ್ನಲ್ವಾ, ಏನು ಇಷ್ಟು ಬೇಗ ನೀವು ಮನೆ ಕಟ್ತಾ ಇದ್ದೀರಂತ, ಅವನ ಕಣ್ಣು ದೃಷ್ಟಿನೇ ಅಂತ ಆಗ ನನಗೆ ಅರ್ಥ ಆಯ್ತು. ಅದಾದ್ಮೇಲೆ ಆ ಪೂಜಾರಿನೇ ಹೇಳಿದ್ರು, ತಮ್ಮ ಈ ಕಣ್ಣು ದೃಷ್ಟಿ ಕವಚ ಅಂತ ಒಂದಿದೆ, ಅದನ್ನ ಹಾಕೊಂಡ್ರೆ ನಿಮ್ಮ ಮೇಲಿನ ಕಣ್ಣು ದೃಷ್ಟಿ ಎಲ್ಲ ಹೋಗುತ್ತೆ ಅಂತ ಹೇಳಿದ್ರು. ಆ ಅರ್ಚಕರು ಇದನ್ನ ಹೇಳಿದ ಮೇಲೆ ನಾವು ಈ ರೀತಿ ಇರುವ ಕಣ್ಣುದೃಷ್ಟಿ ಕವಚವನ್ನ ಆರ್ಡರ್ ಮಾಡಿದ್ವಿ. ಅದರಲ್ಲಿ ನೋಡಿದ್ರೆ ಗರುಡು ಮುಖದ ಮುದ್ರೆ ಇರುವ ಎರಡು ಉಂಗುರ ಅದರಲ್ಲಿತ್ತು. ನಾನು ನನ್ನ ವೈಫು ಹಾಕ್ಕೊಂಡ್ವಿ. ಅದಾದ್ಮೇಲೆ ಈ ಡಾಲರ್ನ ನಾನು ಹಾಕ್ಕೊಂಡೆ. ಅದಾದ್ಮೇಲೆ ನೋಡಿದ್ರೆ ನಮ್ಮ ಸುತ್ತಲೂ ಪಾಸಿಟಿವ್ ಎನರ್ಜಿನ ಫೀಲ್ ಮಾಡಿದ್ವಿ. ಅದಾದ್ಮೇಲೆ ನೋಡಿದ್ರೆ ಒಂದು ವಿಶೇಷವಾದ ವಸ್ತು ಅಲ್ಲಿತ್ತು. ಅದೇನಂತ ನೋಡಿದ್ರೆ ಕುದುರೆಯ ಲಾಳ. ಆ ಲಾಳನ ತಗೊಂಡು ಹೋಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇರುವ ಮನೆ ಹತ್ರ ನೇತಾಕ್ತೆ. ಆಮೇಲೆ ಏನ್ ನಡೀತಂತಾನೇ ಗೊತ್ತಾಗ್ಲಿಲ್ಲ. ದೊಡ್ಡ ವಿಸ್ಮಯ ಮತ್ತೆ ಆಶ್ಚರ್ಯವೇ ನಡೆದೋಯ್ತು. ನಾವು ಹೇಳಿದ್ರೆ ನೀವು ನಂಬೋದಿಲ್ಲ, ನನ್ನ ಮನೆ ಮುಂದೆ ವಾಟರ್ ಲೈನ್ ಬರುತ್ತೆ ಅಂತ ಹೇಳಿದ್ರಲ್ವಾ, ಅದು ಬೇರೆ ಕಡೆ ಹೋಯ್ತು ಅಂತ ಹೇಳಿದ್ರು. ಲೋನ್ ಕೊಡೋಕೆ ಹಿಂಜರಿದವರೆಲ್ಲ ಲೋನ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಅದಾದ್ಮೇಲೆ ಮನೆ ಕೆಲಸ ಎಲ್ಲ ವೇಗವಾಗಿ ಶುರುವಾಯ್ತು. ನಾವು ಅನ್ಕೊಂಡ್ ಟೈಮಲ್ಲೇ ನಮ್ಮ ಮನೆಯಲ್ಲಿ ಹಾಲು ಉಕ್ಕಂಗಾಯ್ತು. ಈಗ ನಾವಿಬ್ರು ನಮ್ಮ ಸ್ವಂತ ಮನೆಯಲ್ಲೇ ಇದ್ದೀವಿ. ಈಗ ನಾವು ತುಂಬಾ ಸಂತೋಷವಾಗಿದ್ದೀವಿ ಕಣ್ರಿ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಈ ಕಣ್ದೃಷ್ಟಿ ಕವಚಾನೆ.
ಈ ಕಣ್ದೃಷ್ಟಿ ಕವಚದಲ್ಲಿ ಗರುಡ ಮುಖ ಇರುವಂತ ಉಂಗರ, ಕಣ್ದೃಷ್ಟಿ ಹೋಗ್ಲಾಡಿಸೋ ಕಣ್ದೃಷ್ಟಿ ಡಾಲರ್, ಅತಿ ಶಕ್ತಿಯುತವಾದ ಕುದುರೆಯ ಲಾಡವನ್ನು ನೀಡಲಾಗಿದೆ. ಈ ಕಣ್ದೃಷ್ಟಿ ಕವಚ ನಿಮ್ಮ ಮನೆಯಲ್ಲಿದ್ದರೆ ಹಣ ಸಂಪಾದನೆ ಹೆಚ್ಚಾಗುತ್ತದೆ, ಕಣ್ದೃಷ್ಟಿ ಇರುವುದೇ ಇಲ್ಲ, ಅಂದ್ಕೊಂಡ ಕೆಲಸ ನೆರವೇರುತ್ತೆ, ಆರೋಗ್ಯ ಸಮಸ್ಯೆ ಇರುವುದಿಲ್ಲ. ಇನ್ನು ಯಾಕೆ ಚಿಂತೆ ಮಾಡ್ತಿದ್ದೀರಾ? ಈಗ್ಲೇ ಕಣ್ದೃಷ್ಟಿ ಕವಚವನ್ನು ಆರ್ಡರ್ ಮಾಡಿ. ಈ ಕಣ್ದೃಷ್ಟಿ ಕವಚವನ್ನು ಆರ್ಡರ್ ಮಾಡಲು ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ.
ಈ ತರ ಕಣ್ದೃಷ್ಟಿ ಏನಾದ್ರೂ ಬಿದ್ರೆ ದುಡ್ಡು ನಿಮ್ಮ ಹತ್ರ ಬರೋದಿಲ್ಲ, ಅನ್ಕೊಂಡಿರೋ ಕೆಲ್ಸಗಳು ಯಾವುದೂ ಆಗೋದಿಲ್ಲ, ಬೇಡದೇ ಇರುವಂತ ಸಮಸ್ಯೆಗಳು, ಕೋರ್ಟು ಕಚೇರಿಗಳು, ಗಂಡ ಹೆಂಡತಿ ನಡುವೆ ಸಮಸ್ಯೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ವ್ಯಾಪಾರದಲ್ಲಿ ನಷ್ಟ, ಆಪತ್ತುಗಳು, ಆರೋಗ್ಯ ಸಮಸ್ಯೆ ಏರ್ಪಡುತ್ತೆ. ಇದಕ್ಕೆಲ್ಲ ಒಂದು ಪರಿಹಾರ ಅಂದ್ರೆ ಕಣ್ದೃಷ್ಟಿ ಕವಚ.
ಇಷ್ಟು ಶಕ್ತಿಯುತವಾದ ಕಣ್ದೃಷ್ಟಿ ಕವಚ ಬೇರೆಯವರು ನಿಮ್ ಮೇಲಿಡುವಂತ ಕೆಟ್ಟ ಕಣ್ದೃಷ್ಟಿ, ಮಾಟ ಮಂತ್ರಗಳಂತ ಕೆಟ್ಟ ಶಕ್ತಿಗಳಿಂದ ನಿಮ್ಮನ್ನು ಕವಚದಂತೆ ಕಾಪಾಡಿ ನಿಮ್ಮ ಜೀವನದಲ್ಲಿ ಮುಂದುವರಿಯೋದಕ್ಕೆ ಸಹಾಯ ಮಾಡುತ್ತದೆ. ಇದನ್ನು ಆರ್ಡರ್ ಮಾಡೋದಕ್ಕೆ ಕಾಲ್ ಮಾಡಿ.
ಈ ಕಣ್ದೃಷ್ಟಿ ಕವಚದಿಂದ ಏನ್ ಉಪಯೋಗ ಇದೆ ಅಂತ ನೀವು ಕೇಳ್ತಾ ಇರೋದು ನನ್ ಕಿವಿ ಕೇಳಿಸ್ತಾ ಇದೆ. ನಮ್ ಕಣ್ದೃಷ್ಟಿ ಕವಚದ ವಿಶೇಷತೆ ಏನು ಅಂದ್ರೆ, ನಮ್ಮ ಪುರಾಣಗಳಲ್ಲಿ, ಇತಿಹಾಸದಲ್ಲಿ ಈ ಭೂಮಿಯಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ದೇವರು ಅಂದ್ರೆ ಮಹಾವಿಷ್ಣು. ಯಾಕಂದ್ರೆ ಅವರೇ ಈ ಜಗತ್ತನ್ ಕಾಯೋ ದೇವರು. ಇಂತಹ ಶಕ್ತಿ ಇರೋ ಮಹಾವಿಷ್ಣುಗೆ ವಾಹನವಾಗಿರೋದು ಅಂದ್ರೆ ಗರುಡ. ಗರುಡನ್ ಬಗ್ಗೆ ಹೇಳೋದಾದ್ರೆ ಶಕ್ತಿ ಮಾತ್ರ ಅಲ್ಲ, ಗರುಡ ಪುರಾಣ, ಗರುಡ ಶಾಸ್ತ್ರ ಇಂತಹ ಮಹಾಗ್ರಂಥಗಳಲ್ಲೆಲ್ಲ ಗರುಡನ ಮಹತ್ವದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಈ ಗರುಡನಿಗೆ ತನ್ನ ನೋಟದಲ್ಲೇ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತ ತಿಳ್ಕೊಳ್ಳುವಂತ ಶಕ್ತಿ ಇದೆ. ಹಾಗಾಗಿನೇ ದೇವಸ್ಥಾನದಲ್ಲಿ ಕುಂಭಾಭಿಷೇಕ ಮಾಡಬೇಕಾದ್ರೆ ಹಲವು ಮೈಲಿ ದೂರದಲ್ಲಿರೋ ಗರುಡ ದೇವಸ್ಥಾನದ ಗೋಪುರದ ಸುತ್ತ ಸುತ್ತಿರುತ್ತೆ. ಯಾಕಂದ್ರೆ ಅಲ್ಲಿ ಒಂದು ಒಳ್ಳೆ ಶಕ್ತಿ ಇದೆ. ಆ ಒಳ್ಳೆ ಶಕ್ತಿ ಗರುಡನ ಕಣ್ಣಿಗ್ ಮಾತ್ರ ಕಾಣಿಸೋದು. ಇಷ್ಟೊಂದು ಶಕ್ತಿಶಾಲಿಯಾಗಿರೋ ಗರುಡನ ಮುಖ ಇರೋಂತ ಗರುಡ ಉಂಗುರ ನಮ್ ಕಣ್ದೃಷ್ಟಿ ಕವಚಕ್ಕೆ ಒಂದು ಶಕ್ತಿ.
ಈ ಕಣ್ದೃಷ್ಟಿ ಕವಚದಲ್ಲಿ ಗರುಡ ಮುಖ ಇರುವಂತ ಉಂಗರ, ಕಣ್ದೃಷ್ಟಿ ಹೋಗ್ಲಾಡಿಸೋ ಕಣ್ದೃಷ್ಟಿ ಡಾಲರ್, ಅತಿ ಶಕ್ತಿಯುತವಾದ ಕುದುರೆಯ ಲಾಡವನ್ನು ನೀಡಲಾಗಿದೆ. ಈ ಕಣ್ದೃಷ್ಟಿ ಕವಚ ನಿಮ್ಮ ಮನೆಯಲ್ಲಿದ್ದರೆ ಹಣ ಸಂಪಾದನೆ ಹೆಚ್ಚಾಗುತ್ತದೆ, ಕಣ್ದೃಷ್ಟಿ ಇರುವುದೇ ಇಲ್ಲ, ಅಂದ್ಕೊಂಡ ಕೆಲಸ ನೆರವೇರುತ್ತೆ, ಆರೋಗ್ಯ ಸಮಸ್ಯೆ ಇರುವುದಿಲ್ಲ. ಇನ್ನು ಯಾಕೆ ಚಿಂತೆ ಮಾಡ್ತಿದ್ದೀರಾ? ಈಗ್ಲೇ ಕಣ್ದೃಷ್ಟಿ ಕವಚವನ್ನು ಆರ್ಡರ್ ಮಾಡಿ. ಈ ಕಣ್ದೃಷ್ಟಿ ಕವಚವನ್ನು ಆರ್ಡರ್ ಮಾಡಲು ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ.
ಇವಳು ನನ್ ಮಗಳು ಅನ್ಶಿಕಾ. ನಮಗ್ ಮದ್ವೆ ಆಗಿ ಎರಡ್ ಮೂರ್ ವರ್ಷದಲ್ಲೇ ಇವಳು ಹುಟ್ಟಿದ್ಲು. ಒಂದು ವರ್ಷಕ್ಕೆಲ್ಲ ನಡಿಯೋಕ್ ಶುರು ಮಾಡ್ಬಿಟ್ಲು. ನಮ್ಗೆ ಆಶ್ಚರ್ಯ ಆಗ್ತಿತ್ತು. ಎಲ್ರೂ ನನ್ ಹತ್ರ ಹೇಳ್ತಿದ್ರು, ನಿಮ್ ಹುಡ್ಗಿ ತುಂಬಾ ಅದೃಷ್ಟಶಾಲಿ ಅಂತ. ಯಾರ್ ಯಾವ್ದೇ ಪ್ರಶ್ನೆ ಕೇಳಿದ್ರು ಟಕ್ ಟಕ್ ಅಂತ ಉತ್ತರ ಕೊಡ್ತಾಳೆ ಅಂತ ಹೇಳ್ತಿದ್ರು. ಅಷ್ಟು ಚುರುಕು ನನ್ ಮಗಳು. ನನ್ ಮನೇಲಿ ಎಲ್ರಿಗೂ ಅನ್ಶಿಕಾ ಅಂದ್ರೆ ಅಷ್ಟು ಇಷ್ಟ. ಆದ್ರೆ ಏನಾಯ್ತು ಅಂತ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿದ್ದು ನನ್ ಮಗಳು ದಿಢೀರ್ ಅಂತ ಹುಷಾರಿಲ್ದಿರೋಂಗ್ ಆಗ್ಬಿಟ್ಲು. ಇನ್ ಸ್ವಲ್ಪ ದಿನದಲ್ಲಿ ತುಂಬಾ ವೀಕ್ ಕೂಡ ಆಗ್ಬಿಟ್ಲು. ಮಹಾಲಕ್ಷ್ಮಿ ತರ ಇದ್ದ ಈ ಮುಖ ಕಳೆ ಇಲ್ದಿರೋ ತರ ಆಯ್ತು. ಯಾರ್ ಕಣ್ ಬಿತ್ತು ಅಂತಾನೆ ಗೊತ್ತಾಗ್ಲಿಲ್ಲ ನನ್ ಮಗಳಿಗೆ. ಆಸ್ಪತ್ರೆಗೂ ಮನೆಗೂ ಓಡಾಟ ಮಾಡ್ತಾನೆ ಇದ್ವಿ ನಾವು. ಕುಟುಂಬದಲ್ಲಿ ನೆಮ್ಮದಿ ಅನ್ನೋದೇ ಹೋಯ್ತು. ನನ್ಗೂ ನನ್ ಹಸ್ಬೆಂಡ್ಗೂ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ನಾನು ಯೋಚನೆ ಮಾಡ್ ನೋಡ್ದೆ, ನನ್ ಮಗಳ ಮೇಲೆ ಯಾವ್ದಾದ್ರು ಕಣ್ ದೃಷ್ಟಿ ಬಿದ್ದಿರ್ಬೇಕು ಅಂತ.
ಆಗ್ಲೇ ನನ್ ತಂಗಿ ಕಣ್ದೃಷ್ಟಿ ಕವಚದ ಬಗ್ಗೆ ಹೇಳಿದ್ಲು. ಆ ಕಣ್ದೃಷ್ಟಿ ಕವಚನ ನಾನ್ ತಕ್ಷಣ ಆರ್ಡರ್ ಮಾಡ್ಬಿಟ್ಟೆ. ಅದು ನಮ್ ಮನೆಗ್ ಬಂದ ತಕ್ಷಣ ಕಳೆನೇ ಇಲ್ದೇ ಇರೋ ನನ್ ಮಗಳ ಮುಖ ತುಂಬಾ ಬ್ರೈಟ್ ಆಗೋಯ್ತು. ನಮ್ಗೆಲ್ಲ ತುಂಬಾ ಖುಷಿ ಆಯ್ತು. ಈ ಕಣ್ದೃಷ್ಟಿ ಕವಚದಲ್ಲಿ ಗರುಡದ ಮುಖ ಇರೋ ಎರಡು ಉಂಗ್ರ ಇತ್ತು. ನಾನು ನನ್ ಹಸ್ಬೆಂಡು ಅದನ್ ಹಾಕೊಂಡ್ವಿ. ಆಮೇಲೆ ಕಣ್ದೃಷ್ಟಿ ಡಾಲರ್ ಇತ್ತು, ಅದನ್ನ ನನ್ ಮಗಳಿಗ್ ಹಾಕಿದ್ವಿ. ಈ ಡಾಲರ್ ಹಾಕದ್ಮೇಲೆ ಮುಂಚೆಗಿಂತ ಇನ್ನೂ ಚೆನ್ನಾಗಿ ಸೂಪರ್ ಆಗಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ಲು ನನ್ ಮಗಳು. ಅಷ್ಟ್ ಮಾತ್ರ ಅಲ್ಲ, ಅದ್ರಲ್ ಒಂದು ಕುದುರೆ ಲಾಳ ಇತ್ತು, ಅದನ್ನ ನಮ್ ಮನೆ ಮುಂದೆಗಡೆ ಹಾಕ್ದೆ. ನನ್ ಮಗಳ ಮೇಲಿದ್ದ ಕಣ್ ದೃಷ್ಟಿನೋ ನಮ್ ಮನೆ ಮೇಲಿದ್ದ ಕಣ್ಣು ದೃಷ್ಟಿನೋ ಅದನ್ ಹಾಕದ್ಮೇಲೆ ಕಣ್ಣು ಕಾಣ್ದಂಗ್ ಹೊರಟೋಯ್ತು. ಈಗ ನನ್ ಮಗಳು ತುಂಬಾ ಆರೋಗ್ಯವಾಗಿ ಉತ್ಸಾಹದಿಂದ ಇರ್ತಾಳೆ. ಇವಳಿಂದ ನಾವು ನಮ್ ಮನೆಯವರು ಖುಷಿಯಾಗಿದ್ದೀವಿ ಇವಾಗ. ಇದಕ್ಕೆಲ್ಲ ಕಾರಣ ಈ ಕಣ್ದೃಷ್ಟಿ ಕವಚನೇ.
ಇಷ್ಟು ಶಕ್ತಿಯುತ ಕಣ್ದೃಷ್ಟಿ ಕವಚ ಕಣ್ದೃಷ್ಟಿ ಮಹಾಗಣಪತಿಗೆ ಮಹಾಯಾಗ ಮಾಡಿ ಮಹಾವಿಷ್ಣುವಿನ ವಾಹನವಾದ ಗರುಡನ ಅನುಗ್ರಹ ಪಡೆದು ನಿಮಗೆ ನೀಡುತ್ತಿದ್ದೇವೆ. ಇದರಿಂದ ನಿಮ್ಮ ಮನೆಗಾದ ದೃಷ್ಟಿಯನ್ನು ನೀಗಿಸಿ ಕೆಟ್ಟ ಕಣ್ದೃಷ್ಟಿಯಿಂದ ತಪ್ಪಿಸಿ ಸಮೃದ್ಧಿಯಾದ ಜೀವನವನ್ನು ನಿಮಗೆ ಅನುಗ್ರಹಿಸುತ್ತದೆ. ಈ ಕವಚವನ್ನು ಆರ್ಡರ್ ಮಾಡೋದಕ್ಕೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ.
ಈ ಗರುಡ ಮುಖ ಇರೋ ಉಂಗ್ರನ ನೀವು ಹಾಕೊಳ್ಳೋದ್ರಿಂದ ನಿಮ್ ಜೊತೆಲೇ ಇರೋ ವಿರೋಧಿಗಳು ತಾನಾಗಿ ಅಳೆದು ಹೋಗಿ ನಿಮ್ ಬೆಳವಣಿಗೆನ ನೋಡಿ ಕಣ್ದೃಷ್ಟಿ ಮಾಡುವಂತ ಸಂಬಂಧಿಕರು, ಸ್ನೇಹಿತರ ದೃಷ್ಟಿನೂ ಮೀರಿ ಕಣ್ದೃಷ್ಟಿ, ಮಾಟ, ಮಂತ್ರ, ತಂತ್ರ ಇಂತಹ ಮೂರು ಶಕ್ತಿಗಳಿಂದ ನಿಮ್ಮನ್ನ ಈ ಕವಚ ಕಾಪಾಡುತ್ತೆ.
ಇವತ್ತಿಗೆ ಕಣ್ದೃಷ್ಟಿಯಿಂದ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀದೇ ಇರ್ಬೋದು, ಅನಾವಶ್ಯಕವಾಗಿ ವೈದ್ಯಕೀಯ ಖರ್ಚು ಜಾಸ್ತಿ ಆಗ್ಬೋದು, ನಿಮ್ಮ ಸಂಪಾದನೆಗೆ ಅಡೆತಡೆ ಆಗ್ಬೋದು, ಹೀಗೆ ಹಲವಾರು ಸಮಸ್ಯೆ ನಮಗ್ ಬರ್ಬೋದು. ಇಂಥ ಎಲ್ಲ ಕಷ್ಟಗಳಿಗೆ ಪರಿಹಾರ ಕೊಡುತ್ತೆ ನಮ್ಮ ಕಣ್ದೃಷ್ಟಿ ಕವಚ. ಈ ಕವಚವನ್ನು ಈಗಲೇ ಆರ್ಡರ್ ಮಾಡಿ ಸಂತೋಷವಾಗಿ ಜೀವನ ಮಾಡಿ. ಈ ಕಣ್ದೃಷ್ಟಿ ಕವಚದಿಂದ ಎಷ್ಟೋ ಕುಟುಂಬಗಳು ಸಂತೋಷವಾಗಿದ್ದಾರೆ. ಇವರ ಹಾಗೇನೆ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೆಯೋದಕ್ಕೆ, ಹಣ ಸಂಪಾದನೆ ಜಾಸ್ತಿ ಆಗೋದಕ್ಕೆ, ಆರೋಗ್ಯ ಸಮಸ್ಯೆ ಇಲ್ಲದೆ ನಿಮ್ಮ ಕೆಲಸ ಎಲ್ಲ ಕೈಗೂಡೋದಕ್ಕೆ, ಕಣ್ದೃಷ್ಟಿಯಿಂದ ದೂರ ಇರೋದಕ್ಕೆ ಈ ಕವಚನ ಈಗಲೇ ಆರ್ಡರ್ ಮಾಡಿ.
ನೀವೇ ನೋಡಿದೀರಾ ಈ ಕಣ್ದೃಷ್ಟಿ ಕವಚನ ತಗೊಂಡಿರೋರು ಎಷ್ಟು ಸಂತೋಷವಾಗಿದ್ದಾರೆ ಅಂತ. ಈ ಸಂತೋಷ ನಿಮಗೂ ಬೇಕಾ? ಈ ಕಣ್ದೃಷ್ಟಿ ಕವಚನ ತಕ್ಷಣ ಆರ್ಡರ್ ಮಾಡಿ.
ಈ ಕಣ್ದೃಷ್ಟಿ ಕವಚದಲ್ಲಿ ಗರುಡ ಮುಖ ಇರುವಂತ ಉಂಗರ, ಕಣ್ದೃಷ್ಟಿ ಹೋಗ್ಲಾಡ್ಸೋ ಕಣ್ದೃಷ್ಟಿ ಡಾಲರ್, ಅತಿ ಶಕ್ತಿಯುತವಾದ ಕುದುರೆಯ ಲಾಡವನ್ನು ನೀಡಲಾಗಿದೆ. ಈ ಕಣ್ದೃಷ್ಟಿ ಕವಚ ನಿಮ್ಮ ಮನೆಯಲ್ಲಿದ್ದರೆ ಹಣ ಸಂಪಾದನೆ ಹೆಚ್ಚಾಗುತ್ತದೆ, ಕಣ್ದೃಷ್ಟಿ ಇರುವುದೇ ಇಲ್ಲ, ಅಂದ್ಕೊಂಡ ಕೆಲಸ ನೆರವೇರುತ್ತೆ, ಆರೋಗ್ಯ ಸಮಸ್ಯೆ ಇರುವುದಿಲ್ಲ. ಇನ್ನು ಯಾಕೆ ಚಿಂತೆ ಮಾಡ್ತಿದ್ದೀರಾ? ಈಗಲೇ ಕಣ್ದೃಷ್ಟಿ ಕವಚವನ್ನು ಆರ್ಡರ್ ಮಾಡಿ. ಈ ಕಣ್ದೃಷ್ಟಿ ಕವಚವನ್ನು ಆರ್ಡರ್ ಮಾಡಲು ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ. ಕಣ್ದೃಷ್ಟಿ ಕವಚ.